ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಬೆಳಗಿನ ಶುಭೋದಯ ಗೆಳೆಯರೇ. ಮೊದಲಿಗೆ ಜೈ ಶ್ರೀ ಬನಶಂಕರಿ ದೇವಿ ನಮಃ. ಏಪ್ರಿಲ್ 2025ರ ಕನ್ಯಾ ರಾಶಿ ಭವಿಷ್ಯ. ಕನ್ಯಾ ಮಾಸಿಕ ರಾಶಿ ಭವಿಷ್ಯ. ಜೂನ್ ಮಾಸಿಕ ಭವಿಷ್ಯ 2025ರ ಪ್ರಕಾರ ಕನ್ಯಾ ರಾಶಿಯ ಚಿಹ್ನೆಯಡಿಯಲ್ಲಿ ಜನಿಸಿದವರು ಸ್ವಲ್ಪ ಧನಾತ್ಮಕ ತಿಂಗಳುಗಳನ್ನು ಹೊಂದಿರುತ್ತಾರೆ. ತಿಂಗಳ ಆರಂಭದಲ್ಲಿ ರಾಶಿಯ ಅಧಿಪತಿ ಬುಧನು ಅದೃಷ್ಟದ ಮನೆಯಲ್ಲಿರುತ್ತಾನೆ. ಇದು ನಿಮ್ಮ ಅದೃಷ್ಟವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಕಾರ್ಯಗಳು ಯಶಸ್ವಿಯಾಗುವ ಭರವಸೆ ನೀಡುತ್ತದೆ. 6ನೇ ತಾರೀಖಿನಿಂದ ಬುಧ ನಿಮ್ಮ 10ನೇ ಮನೆಗೆ ಚಲಿಸುತ್ತಾನೆ. ಇದು ನಿಮ್ಮ ಕೆಲಸದ ಸ್ಥಿತಿಯನ್ನು ಸುಧಾರಿಸುತ್ತದೆ ಮತ್ತು ಉತ್ತಮ ವೃತ್ತಿಜೀವನದ ಸಾಧನೆಗೆ ಕಾರಣವಾಗುತ್ತದೆ. ಇದು 22ರಂದು ನಿಮ್ಮ 11ನೇ ಮನೆಗೆ ಸಾಗುವುದರಿಂದ ನಿಮ್ಮ ಆದಾಯವು ಹೆಚ್ಚಾಗುತ್ತದೆ. ಕೇತು ನಿಮ್ಮ 12ನೇ ಮನೆಯಲ್ಲಿ ತಿಂಗಳವರೆಗೆ ಇರುತ್ತಾನೆ ಮತ್ತು 7ನೇ ತಾರೀಖಿನಂದು ಮಂಗಳವು ನಿಮ್ಮ 12ನೇ ಮನೆಗೆ ಚಲಿಸುತ್ತದೆ. ಇದು ಹೆಚ್ಚಿನ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಮಂಗಳ ಮತ್ತು ಕೇತುವಿನ ಸಂಯೋಗದಿಂದ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ನೀವು ಯಾವುದಾದರೂ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಗಬಹುದು. ಹೆಚ್ಚುವರಿಯಾಗಿ, ಗಾಯದ ಸಾಧ್ಯತೆಯಿದೆ. ನಿಮ್ಮ 12ನೇ ಮನೆಯಲ್ಲಿ ಮಂಗಳ ಮತ್ತು ಕೇತು ಇರುವಾಗ ನಿಮ್ಮ ಖರ್ಚು ಹೆಚ್ಚಾಗುವ ಉತ್ತಮ ಅವಕಾಶವಿರುವುದರಿಂದ ನಿಮ್ಮ ಹಣದ ಮೇಲೆ ನೀವು ಗಮನ ಹರಿಸಬೇಕಾಗುತ್ತದೆ. ಆದಾಗ್ಯೂ, ಆದಾಯವು ಮಧ್ಯಮವಾಗಿರುತ್ತದೆ, ಆದ್ದರಿಂದ ನಿಮ್ಮ ಖರ್ಚುಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸುವುದು ನಿರ್ಣಾಯಕವಾಗಿರುತ್ತದೆ. ವೈವಾಹಿಕ ಸಂಬಂಧಗಳು ಮಧುರವಾಗಿ ಉಳಿಯುತ್ತವೆ. ಪ್ರೇಮಿಗಳ ಸಂಬಂಧ ತಿಂಗಳ ದ್ವಿತೀಯಾರ್ಧದಲ್ಲಿ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳು ಸವಾಲಿನ ಕಾರ್ಯಗಳು ಮತ್ತು ಕಷ್ಟಕರ ಮೌಲ್ಯಮಾಪನಗಳನ್ನು ಎದುರಿಸುತ್ತಾರೆ. ಕೌಟುಂಬಿಕ ಜೀವನವು ಬಹುಪಾಲು ಉತ್ತಮವಾಗಿರುತ್ತದೆ. ಆದರೆ ಈಗ ವಿದೇಶಕ್ಕೆ ಪ್ರಯಾಣಿಸಲು ಅತ್ಯುತ್ತಮ ಸಮಯವಲ್ಲ. ಪರಿಹಾರ: ಶುಕ್ಲ ಪಕ್ಷದ ಬುಧವಾರದಂದು ನಿಮ್ಮ ಕಿರುಬೆರಳಿಗೆ ಉತ್ತಮ ಗುಣಮಟ್ಟದ ಪಚ್ಚೆ ರತ್ನವನ್ನು ಧರಿಸಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಜೈ ಶ್ರೀ ಬನಶಂಕರಿ ದೇವಿ ಎಂದು ಕಮೆಂಟ್ ಮಾಡಿ.